ಅವ್ರನ್ನ ಇಮ್ಮಡಿ ಮಾದೇಸ್ವಾಮಿನ ನೀವು ಹೊರಗಡೆ ಬಿಟ್ರೆ ಸರ್, ನಾವು ಅನ್ನ ತಿನ್ನೋದ್ ಬಿಟ್ಟು ಎಲ್ಲ ಮಣ್ಣೆ ತಿಂತೀವಿ ಸರ್.
ಇಷ್ಟು ಜನಕ್ಕೆ ಅನ್ಯಾಯ ಆದ್ಮೇಲೆ ನಾವು ಹೊರಗಡೆ ಬಿಡ್ಲೇಬಾರ್ದು.
ಅವ್ರನ್ನ ಹೊರಗಡೆ ಬಿಡ್ಬಾರ್ದು ಸರ್. ಏನೇ ಒಂದು ಕಾರಣ ಇದ್ರು ಅವ್ರನ್ನ ಹೊರಗಡೆ ಬಿಡಬಾರ್ದು ಸರ್.
ಆರೋಪಿ ಜಾಮೀನು ರದ್ದು ಮಾಡಬೇಕು. ಇಮ್ಮಡಿ ಮಹದೇವಸ್ವಾಮಿ ಆರೋಪಿ ಜಾಮೀನು ರದ್ದು ಮಾಡಬೇಕು. ಇಮ್ಮಡಿ ಮಹದೇವಸ್ವಾಮಿ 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 ಜಾಮೀನು ರದ್ದು ಮಾಡಬೇಕು.
ಇವಾಗ ಏನಪ್ಪಾ ಅಂದ್ರೆ ನಿಮ್ಗೆ ಇಮ್ಮಡಿ ಮಹಾದೇವ ಸ್ವಾಮಿ ಅವರು ಈಚೆ ಬರಬಾರ್ದು, ಅವ್ರಿಗೆ ಬೈಲ್ ಕೊಡಬಾರ್ದು.
ಕೊಟ್ರೆ ನಾನು ಕಾಯ್ತೇನೆ. ಸೂಳೆ ಮಗನ ಸಾಯಿಸ್ಬೇಕು ನಾನು. ಬ್ಯಾನರ್ ಇಲ್ಲ, ಸೂಳೆ ಮಗನ ಬ್ಯಾನರ್ ಕೊಡು, ವ್ಯವಸ್ಥೆ ಮಾಡು. ನಮ್ಮ ಮಕ್ಕಳಿಗೆ ನೋಡಿ ಎಷ್ಟು ಕಣ್ಣೀರು ಬಿಡ್ತಾ ಇದ್ದಾರೆ.
ಬರಬಾರ್ದಲ್ವಾ ನಿಮ್ಗೆ?
ಎಷ್ಟು ಮಕ್ಕಳು ಗಂಡನ
ಅದಕ್ಕೆ ಈ ಹೋರಾಟ ಮಾಡ್ತಿರೋದು ನೀವು.
ಇದ್ದಾರೆ. ಆ ಕಣ್ಣೀರಿಗೆ ಜವಾಬು ಹೇಳ್ಬೇಕು ಸರ್ಕಾರ, ಕಣ್ಣೀರಿಗೆ ಜವಾಬು ಹೇಳ್ಬೇಕು ನೀವು. ಎಷ್ಟು ಹೆಣ್ಣು ಮಕ್ಕಳು ಆ ಸೂಳೆ ಮಗ.
ರದ್ದು ಮಾಡಬೇಕು. ಇಮ್ಮಡಿ ಮಹದೇವಸ್ವಾಮಿ ಜಾಮೀನು ರದ್ದು ಮಾಡಬೇಕು. ಸುಳ್ವಾಡಿ ವಿಷಪ್ರಸಾದ ಆರೋಪಿ ಇಮ್ಮಡಿ ಮಹದೇವಸ್ವಾಮಿ ಜಾಮೀನು ರದ್ದು ಮಾಡಬೇಕು. ಸುಳ್ವಾಡಿ ವಿಷಪ್ರಸಾದ ಆರೋಪಿ ಇಮ್ಮಡಿ ಮಹದೇವಸ್ವಾಮಿ ಜಾಮೀನು ರದ್ದು ಮಾಡಬೇಕು. ಜಾಮೀನು ರದ್ದು ಮಾಡಬೇಕು. ಡಿಸೆಂಬರ್ 14, 2018ರಲ್ಲಿ ಶ್ರೀ ಕಿಚ್ಕುತಿ ಮಾರಮ್ಮ ದೇವಸ್ಥಾನ, ಈ ದೇವಸ್ಥಾನದಲ್ಲಿ ಅಮಾಯಕರು, ತುಂಬ ಬಡವರು, ಕಷ್ಟದಲ್ಲಿರೋರು, ಇಂಥವ್ರಿಗೆ ಪೂಜೆಗಂತೇಳಿ ಈ ದೇವಸ್ಥಾನಕ್ಕೆ ನಾವು ಬಂದಿದ್ದು. ಇಲ್ಲಿ ಬಂದವರಿಗೆ ಪ್ರಸಾದದಲ್ಲಿ ವಿಷ ಬೆರೆಸಿ ನಮಗೆ ತಿನ್ನೋಕ್ಕೆ ಪ್ರಸಾದ ಅಂತೇಳಿ ಕೊಟ್ಟರು. ನಾವು ಯಾವಾಗಲೂ ದೇವ್ರ ಪ್ರಸಾದ ಅಂತ ತಗೊಳ್ಳೋರು, ತಗೊಂಡು ತಿಂದಿದ್ವಿ. ಅದರಲ್ಲಿ ವಿಷ ಬೆರೆಸಿದೆ ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಅದಾದಮೇಲೆ ತಗೊಂಡು ತಿಂದಮೇಲೆ ಎಲ್ಲರಿಗೂ ವಿಷ ಆಗಿದೆ, ಏನೋ ಎಫೆಕ್ಟ್ ಇದೆ ಇದ್ರಂತೇಳಿ ಎಲ್ಲ ವಾಂತಿ ಭೇದಿಯಾಗಿ ಎಲ್ಲ ಒಂಥರ ವಾಮಿಟ್ ಮಾಡ್ತಾ ಇರುವಾಗ ಏನೋ ಅಲ್ಲಿ ಬಿದ್ದಿರ್ಬೋದೇನೋ ಅಂತ ನಾವು ಡೌಟಿಂದ ಪಕ್ಕದಲ್ಲಿರುವ ಸುಳ್ವಾಡಿ ಹಾಸ್ಪಿಟ್ಲಿಗೆ ತಗೊಂಡೋದ್ರು. ಅಲ್ಲೋಗ್ಬಿಟ್ಟು ಡಾಕ್ಟ್ರು ಯಾವುದೋ ಪಾಯ್ಸನ್ ಆಗಿದೆ, ಬೇಗ ಬೇರೆ ಬೇರೆ ಹಾಸ್ಪಿಟ್ಲ್ಗಳಿಗೆ ತೋರಿಸ್ಬೇಕಂತ ಹೇಳಿದ್ರು. ಆಮೇಲೆ ನಮ್ಮನ್ನ ಒಂದೊಂದು ಆಂಬುಲೆನ್ಸಲ್ಲಿ 20 ಜನ 30 ಜನ ಆ ಥರ ತುಂಬ್ಕೊಂಡೋಗಿ ದನಗಳ ಥರ ತುಂಬ್ಕೊಂಡೋಗಿ ಕಾಮಗೆರೆಯಲ್ಲಿ ಅಡ್ಮಿಟ್ ಮಾಡಿದ್ಮೇಲೆ ಅಲ್ಲಿ 4 ಜನ ತೀರೋಗ್ಬಿಟ್ರು. ತೀರೋದ್ಮೇಲೆ ನಮ್ಗೆ ಗೊತ್ತಾಯಿತು ಯಾವುದೋ ಘೋರವಾದ ಒಂದು ಮದ್ದನ್ನು ಇದರಲ್ಲಿ ಬೆರೆಸಿದ್ದಾರೆ ಅಂತ ಗೊತ್ತಾಗಿ ಆಮೇಲೆ ನಮ್ಮ ಜನ ಎಲ್ಲ ಅಲ್ಲಲ್ಲಿ ನ್ಯೂಸ್ನವರು, ಪೇಪರ್ನವರು, TV ಅವರು ಬಂದು ನ್ಯೂಸ್ ಹಾಕಿದ್ಮೇಲೆ ಕುಮಾರಸ್ವಾಮಿ ಅವರು ಬರ್ತಾರೆ ಅಂತ ಹೇಳಿದ್ಮೇಲೆ ನಮ್ಮನ್ನ ಮೈಸೂರು ತಗೊಂಡೋಗಿ ವೆಂಟ್ರಲೇಟ್ ಹಾಸ್ಪಿಟ್ಲ್ಗಳಲ್ಲಿ KRSಯಿಂದ ವೆಂಟ್ರಲೇಟ್ ಹಾಸ್ಪಿಟ್ಲಲ್ಲಿ ಎಲ್ಲರನ್ನ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ಗೆ ಸ್ಟಾರ್ಟ್ ಮಾಡಿದ್ರು. ಆ ಘೋರದ ಒಂದು ದುರಂತದಲ್ಲಿ 17 ಜನ ಮರಣ ಹೊಂದಿದ್ದಾರೆ, 123 ಜನ ಅಸ್ವಸ್ಥಗೊಂಡಿದ್ದಾರೆ. ಈ ಥರ ನಾವು 123 ಜನನು ದಿನೇ ದಿನ ಕಾಯಿಲೆಯಿಂದ ಕೊರಗಿ ನೊಂದು ಗರ್ಭಕೋಶ ತೊಂದರೆ, ಹಾರ್ಟ್ ಪ್ರಾಬ್ಲಮ್ಮು, ಆಮೇಲೆ ನಾನಾ ರೀತಿಯ ಪ್ರಾಬ್ಲಮ್, ಚಿಕ್ಕ ಮಕ್ಕಳು ಏಜ್ ಆಗದೇ ಇರೋ ಮಕ್ಕಳು 9 ವರ್ಷ 8 ವರ್ಷದಲ್ಲಿ ಏಜ್ ಅಟೆಂಡ್ ಮಾಡಿದ್ದಾರೆ ಈ ವಿಷಪ್ರಸಾದ ತಿಂದವರು. ಅಭಾಷಣ ಆಗಿದೆ ಕೆಲವು ಹುಡುಗಿರಿಗೆ, ಒಬ್ಬರು ಕಣ್ಣು ಕಲ್ಕೊಬಿಟ್ಟಿದ್ದಾರೆ, ಒಬ್ಬರು ದೊಡ್ಡವರು. ಈ ಥರ ನಾನಾ ರೀತಿಯ ಒಂದು ಹಿಂಸೆಯನ್ನು ಅನುಭವಿಸ್ತಾ ಇದ್ದಾರೆ ದಿನೇ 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 ದಿನೇ. ಈ ಥರ ಹಿಂಸೆ ಅನುಭವಿಸ್ತಾ ಇರುವಾಗ ನಮ್ಮನ್ನ ಕೋರ್ಟ್ಗೆ ಸಾಕ್ಷಿಗಳಾಗಿ ಹಾಜರಾಗಬೇಕಂತ ಹೇಳಿದರು. ಮಂತ್ಲಿ ಮಂತ್ಲಿ ತಿಂಗಳಿಗೆ ಒಂದು ಸಾರಿ 10 ಜನ 5 ಜನ ಕೋರ್ಟ್ಗೆ ಹಾಜರಾಗ್ತಾ ಇದ್ವಿ. ನೆಕ್ಸ್ಟ್ ಲಾಸ್ಟ್ 3 ಮಂತಿಂದ 10 ದಿನಕ್ಕೊಂದು ಸಾರಿ ನಮಗೆ ಕೋರ್ಟ್ಗೆ ಹಾಜರಾಗಬೇಕಂತ ಕರೀತಾಯಿದ್ರು. ನಮಗೆ ನ್ಯಾಯಾಲಯ ನಮ್ಮ ಬಡವರಿಗೆ, ನಾವು ಸತ್ತೋಗಿರೋ 17 ಜನ ಮರಣ ಹೊಂದಿದ ಫ್ಯಾಮಿಲಿಗೂ, ಈ ಅಸ್ವಸ್ಥಗೊಂಡ ಅಮಾಯಕರಿಗೆ, ನಾವು ಒಂದು ಪೆದ್ದು ಜನ, ಅಮಾಯಕರ ಜನ, ನಮ್ಮ ಬಡವರು ಕೂಲಿ ಮಾಡ್ಕೊಂಡು ದಿನಗೂಲಿ ಮಾಡ್ಕೊಂಡು ಜೀವನ ಮಾಡೋರು ನಮ್ಗೆ ನ್ಯಾಯ ಕೊಡಿಸ್ತಾ ಇದೆ ಅಂತ ನಾವು ತುಂಬ ಸಂತೋಷ ಪಡ್ತಾಯಿದ್ವಿ. ಅವನ ಆರಂಭದಲ್ಲಿ ಇಮ್ಮಡಿ ಮಹದೇವ ಸ್ವಾಮಿ, ಆ ವಿಷ ಹಾಕಿದ ಇಮ್ಮಡಿ ಮಹದೇವ ಸ್ವಾಮಿನ ಜೈಲು ಕರ್ಕೊಂಡು ಹೋಗುವಾಗ ಅವನಿಗೆ ಮರಣದಂಡನೆ ವಿಧಿಸ್ತೀವಿ ಅಂತೇಳಿ ಘೋರವಾಗಿ ನ್ಯೂಸ್ ಅಂದರೆ ಹೇಳಲಿಕ್ಕಾಗದಷ್ಟು ಸರ್ಕಾರ ನ್ಯೂಸ್ ಕೊಡ್ತಾಯಿತ್ತು, ಅಧಿಕಾರಿಗಳು ನ್ಯೂಸ್ ಕೊಡ್ತಾಯಿದ್ರು. ಸ್ವಲ್ಪ ದಿನ ತಡೀತಾ ತಡೀತಾ ಅವನಿಗೆ ಜೀವಿತಾವಧಿ ಶಿಕ್ಷೆ ಅಂತ ಹೇಳಿದ್ರು. ಸರಿ, ಏನಾದರೂ ಒಂದು ಆಗಲಿ, ಶಿಕ್ಷೆ ಆಗಬೇಕು, ನಮ್ಮಂಥ ಬಡವರಿಗೆ ಮೋಸ ಮಾಡಿದ್ಮೇಲೆ ನಮ್ಮ ಅಮಾಯಕರನ್ನ ಸಾಯಿಸಿದ ಮೇಲೆ ಅವನಿಗೆ ಶಿಕ್ಷೆ ಆಗುತ್ತೆ ಅಂತ ನಾವು ಸಂತೋಷದಲ್ಲಿದ್ವಿ. ಆದರೆ ನ್ಯಾಯಾಲಯ ಅವನಿಗೆ 1 ವರ್ಷ ಅವನಿಗೆ ಕಿಡ್ನಿ ಪ್ರಾಬ್ಲಮ್ ಆಗಿದೆ, ಹೆಲ್ತ್ ಇಶ್ಯೂ ಇರೋದ್ರಿಂದ ನಾವು ಟ್ರೀಟ್ಮೆಂಟ್ ಮಾಡೋಕ್ಕೆ 1 ವರ್ಷ ಅವಧಿಯಿಂದ ಕೋರ್ಟಿಂದ ಹೊರಗಡೆ ಬಿಡ್ತಾ ಇದ್ದೀವಿ ಅಂತೇಳಿ ಸಡನ್ಲಿ ನ್ಯೂಸ್ ಕೊಟ್ಟಿದ್ದಾರೆ. ಅದು ನೋಡಿದಾಗಿಂದ ಅಮಾಯಕರಾದ ನಮಗೆಲ್ಲ ಇದರಲ್ಲಿ ನೊಂದಿದ್ದವರು, ಸತ್ತೋದ ಫ್ಯಾಮ್ಲಿಯವರು, ನಾವೆಲ್ಲ ಕಣ್ಣೀರಲ್ಲೇ ಕೈ ತೊಳಿತಾ ಇದ್ವಿ. ಆದರೆ ನಮಗೆ ಬಡವರಿಗೆ ಬೆಲೆನೇ ಇಲ್ವಾ? ನಮ್ಮಂಥ ಅಮಾಯಕರಿಗೆ ನ್ಯಾಯ ಸಿಗಲ್ವಾ? ಅವನಿಗೆ ಆರ್ಥಿಕವಾಗಿಯೂ ಪವರ್ ಇದೆ, ರಾಜಕೀಯವಾಗಿ ಪವರ್ ಇದೆ, ಕೋಟಿಗಟ್ಟಲೆ ದುಡ್ಡು ಮಾಡಿ ಮಹದೇಶ್ವರ ಬೆಟ್ಟದಲ್ಲಿ ಸಂಪಾದನೆ ಮಾಡಿ ಇಟ್ಕೊಂಡಿದ್ದಾನೆ. ಅವನು ದೊಡ್ಡ ಕೋಟ್ಯಾಧಿಪತಿ, ಸರ್ಕಾರಕ್ಕೆ ಗೊತ್ತು, ಎಲ್ಲ ಜನರಿಗೂ ಗೊತ್ತು. ಈ ವಿಷಯ ಎಲ್ಲ ಗೊತ್ತಿದ್ದು ನಮ್ಮಂಥ ಅಮಾಯಕರಿಗೆ ನ್ಯಾಯನೇ ಕೊಡಿಸದೆ, ನಮ್ಗೆ ಪರಿಹಾರನೂ ಸರಿಯಾದ ರೀತಿಯಲ್ಲಿ ದೊರಕದೇ ಇರುವಾಗ ಸರ್ಕಾರ ಯಾವ ರೀತಿ ನ್ಯಾಯಾಲಯ ಅವನಿಗೆ ತೀರ್ಪು ಕೊಟ್ಟಿದೆ ಅನ್ನೋದು ನಮಗೆ ಗೊತ್ತಿಲ್ಲ. ದಯವಿಟ್ಟು ಆ ತೀರ್ಪನ್ನು ರದ್ದು ಮಾಡಬೇಕು. ರದ್ದು ಮಾಡಿಲ್ಲ ಅಂದರೆ ನಾವು ಇಲ್ಲಿಂದ ಎಲ್ಲಿ ಗಂಟನ ಬೇಕಾದರೂ ನಮ್ಮ ನ್ಯಾಯಕ್ಕಾಗಿ ಹೋರಾಡ್ತೀವಿ. ಅವನ್ನ ನಾವು ಹೊರಗಡೆ ಬಿಡೋಕ್ಕೆ ಬಿಡಲ್ಲ.
ಸತ್ತದಂತ ನಮ್ಗೆ ಕೆಲ್ಸನೂ ಕೊಟ್ಟಿಲ್ಲ. ನಾನು ಊಟ ತಿಂದ್ಬಿಟ್ಟು ನಾನು ಏನು ಕೆಲಸ ಮಾಡೋಕ್ಕೂ ಆಗಲ್ಲ. ನನ್ನ ಗಂಡ ಹಾರ್ಟ್ ಪೇಷಂಟು, ಇನ್ನೂ ಇಬ್ರು ಚಿಕ್ಕ ಮಕ್ಳು ಅವರ. ನಾನು ಹೆಂಗೆ ಬದುಕೋದು? ಆ ಕೆಲಸನೂ ಕೊಟ್ಟಿಲ್ಲ. ಜಮೀನು 2 ಎಕರೆ ಕೊಡ್ತೀವಂದ್ರೆ ಅದನ್ನೂ ಕೊಟ್ಟಿಲ್ಲ. ಇವಾಗ ಅವ್ನು ಜಾಮೀನಲ್ಲಿ ಬಿಡ್ತೀವಂದ್ರೆ ನಾವೆಲ್ಲ ಸಾಯ್ತೀವಿ, ನಮ್ಮ ಮನೆಯವರೆಲ್ಲ ಸಾಯ್ತೀವಿ.